ಅಲ್ಲಿ ದಾಸೋಹ ಭವನದಲ್ಲಿ ಕುಳಿತುಕೊಂಡಿರುವಂತಹ ಸಮಸ್ತ ಶ್ರೀ ಭಕ್ತರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ನಮ್ಮ ಕಾರ್ಯಕರ್ತರು ಎಲ್ಲ ಭಕ್ತರನ್ನ ವೇದಿಕೆ ಹತ್ರ ಅವ್ರನ್ನ ಕಳುಹಿಸಿಕೊಡ್ಬೇಕಾಗಿ ವಿನಂತಿ. ಇದೀಗ ಪರಮ ಪೂಜ್ಯ ಶ್ರೀ ಮಲ್ಯಪೀಠ ಪ್ರಣವ ಸ್ವರೂಪ ನಿರುಪಾಧೀಶ್ವರ ಮಹಾಸ್ವಾಮೀಜಿಯವರ ಅಮೃತ ಮಹೋತ್ಸವ ಕಾರ್ಯಕ್ರಮದ ಉದ್ಘಾಟನೆ ಸಮಾರಂಭ ನೆರವೇರ್ತಾ ಇದೆ. ಬಹಳ ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮದಲ್ಲಿ ಐತಿಹಾಸಿಕವಾಗಿರುವಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಜಗದ್ಗುರು ಮಹಾಸನ್ನಿಧಿಯಲ್ಲಿ ನಿರುಪಾಧೀಶ್ವರಜಿಯವರು, ಭೂಮಿಹಾರದ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು, ಹರಗುರು ಚರಮೂರ್ತಿಗಳು ವೇದಿಕೆಯನ್ನು ಅಲಂಕರಿಸ್ತಾ ಇದ್ದಾರೆ. ನಾವೆಲ್ಲರೂ ಜೋರಾಗಿ ಜಯಘೋಷವನ್ನು ಹಾಕುವುದರ ಮೂಲಕ ಪರಮ ಪೂಜ್ಯರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ವಿಶ್ವಗುರು ಬಸವೇಶ್ವರ ಮಹಾರಾಜ ಕಿ, ಹಾನಗಲ್ಲ ಕುಮಾರೇಶ್ವರ ಮಹಾರಾಜ ಕಿ, ನಿರುಪಾಧೀಶ್ವರ ಮಹಾರಾಜ ಕಿ. ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಪರಮ ಪೂಜ್ಯ ಮಹಾಸ್ವಾಮೀಜಿಗಳನ್ನು ನಾವೆಲ್ಲರೂ ವೇದಿಕೆಗೆ ಭಕ್ತಿಯಿಂದ ಬರಮಾಡಿಕೊಳ್ಳೋಣ. ಅಲ್ಲಿ ದಾಸೋಹ ಕ್ಷೇತ್ರದಲ್ಲಿರುವಂತಹ ಸಮಸ್ತ ಸದ್ಭಕ್ತರನ್ನ ನಮ್ಮ ಕಾರ್ಯಕರ್ತರುಗಳು ಅವರನ್ನ ವೇದಿಕೆಗೆ ದಯವಿಟ್ಟು ಕಳುಹಿಸಿಕೊಡಬೇಕಾಗಿ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಜನತಾದವ್ರು ಯಾರು ಇಲ್ಲ ಹುಬ್ಳಿ ಸೈಡ್. ನಾವು ತಿರುಗಾಡಿ ಮಾಡ್ತೀವಿ, ಮತ್ತೆ ಏನು ಮಾಡೋದು? ನಾವು ಜನಶ್ರೀನ ಹೋರಿ, ನಾವು ಜನಶ್ರೀ. ಜನಶ್ರೀ ಏನ್ರಿ? ಓ.
ಅಂತೆ ನೀನು ಗುರುವಾದೆ, ಅಂತೆ ನಾನು ಶಿಷ್ಯನುವಾದೆ, ಶಿಷ್ಯನುವಾದೆ, ಶಿಷ್ಯನುವಾದೆ. ಅಂತೆ ನೀನು ಗುರುವಾದೆ, ಅಂತೆ ನಾನು ಶಿಷ್ಯನುವಾದೆ, ಶಿಷ್ಯನುವಾದೆ, ಶಿಷ್ಯನುವಾದೆ. ನೀ ನನಗೆ ಗುರುವಾಗಬೇಕೆಂದು, ನೀ ನನಗೆ ಗುರುವಾಗಬೇಕೆಂದು ಅನಂತ ಕಾಲ ತಪಿಸಿದೆ ನಯ್ಯ. ನೀನು ಗುರುವಾದೆ, ಅಂತೆ ನೀನು ಗುರುವಾದೆ, ಅಂತೆ ನಾನು ಶಿಷ್ಯನುವಾದೆ, ಅಂತೆ ನಾನು ಶಿಷ್ಯನುವಾದೆ, ಶಿಷ್ಯನುವಾದೆ. ನೀ ನನಗೆ ಗುರುವಾಗಬೇಕೆಂದು, ನೀ ನನಗೆ ಗುರುವಾಗಬೇಕೆಂದು. ಎನ್ನ ಉದ್ಧಾರಕ್ಕಾಗಿ ನನಗೆ, ಎನ್ನ ಉದ್ಧಾರಕ್ಕಾಗಿ ನನಗೆ ಪರೋಪಕಾರದ ಮಾರ್ಗವ ತೋರಿದೆ. ಎನ್ನ ಉದ್ಧಾರಕ್ಕಾಗಿ ನನಗೆ, ಎನ್ನ ಉದ್ಧಾರಕ್ಕಾಗಿ ನನಗೆ ಪರೋಪಕಾರದ ಮಾರ್ಗವ ತೋರಿದೆ, ಮಾರ್ಗವ ತೋರಿದೆ, ಮಾರ್ಗವ ತೋರಿದೆ, ಮಾರ್ಗವ ತೋರಿದೆ, ಮಾರ್ಗವ ತೋರಿದೆ. ನೀ ನನಗೆ ಗುರುವಾಗಬೇಕೆಂದು, ನೀ ಗುರುವಾಗಬೇಕೆಂದು. ಹೀಗೆ ಮುಂದೆ ಪರಂಪರೆ ಉಳಿಸಿ, ಹೀಗೆ ಮುಂದೆ ಪರಂಪರೆ ಉಳಿಸಿ, ಕಾಯಯ್ಯ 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 ಗುರುಕುಮಾರ ಪಂಚಾಕ್ಷರೇಶ್ವರ, ಗುರುಕುಮಾರ ಪಂಚಾಕ್ಷರೇಶ್ವರ, ಪಂಚಾಕ್ಷರೇಶ್ವರ, ಪಂಚಾಕ್ಷರೇಶ್ವರ ನೀ ನನಗೆ ಗುರುವಾಗಬೇಕೆಂದು.
ಪ್ರಾರ್ಥನೆಯನ್ನು ಮಾಡಿರುವಂತಹ ಕಲಾವಿದರಿಗೆ ಅನಂತ ಶರಣು ಶರಣಾರ್ಥಿಗಳು. ಪರಮ ಪೂಜ್ಯ ಶ್ರೀ ಮನರಂಜನ ಪ್ರಣವ ಸ್ವರೂಪ ನಿರುಪಾಧೀಶ್ವರ ಮಹಾಸ್ವಾಮೀಜಿಯವರ ಅಮೃತ ಮಹೋತ್ಸವ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಒಂದು ಅಮೃತ ಘಳಿಗೆಯ ಅಮೃತ ಮಹೋತ್ಸವ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ತಮ್ಮ ದರ್ಶನ ಆಶೀರ್ವಾದ ಆಶೀರ್ವಚನಗಳ ಮೂಲಕ ನಮ್ಮನ್ನೆಲ್ಲರನ್ನು ಉದ್ಧರಿಸಲಿರುವ ಪರಮ ಪೂಜ್ಯ ಮಹಾಸ್ವಾಮೀಜಿಯವರನ್ನ, ಗಣ್ಯಮಾನ್ಯರನ್ನ, ತಮ್ಮೆಲ್ಲರನ್ನ ಹೃದಯ ತುಂಬಿ ಸ್ವಾಗತಿಸಲು ಮುಖ್ಯ ವೇದಿಕೆಗೆ ಬರ್ತಾ ಇದ್ದಾರೆ ಶ್ರೀಮಠದ ನಿಷ್ಠಾವಂತ ಸದ್ಭಕ್ತರಾಗಿರುವಂತಹ ಶ್ರೀ ಹನುಮಂತಗೌಡ ಬಿರಾದಾರ್ ಪಾಟೀಲ್.
ಕ್ಷೇತ್ರಾಧಿದೇವತೆಯಾದ ಅಡವೀಶ್ವರ ಪಾದಗಳಲ್ಲಿ ಹಾಗೂ ಬಸವಾದಿ ಪ್ರಮಥರ ಪಾದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಪೂಜ್ಯ ನಿರುಪಾಧೀಶ್ವರ ಅಪ್ಪಗಳವರ ಅಮೃತ ಮಹೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಅವರ ಅನುಪಮ ಸ್ಥಿತಿಯಲ್ಲಿ ಮೆರುಗುವ ಜಗದ್ಗುರು ನಾಡೋಜ ಅನ್ನದಾನೇಶ್ವರ ಮಹಾಸ್ವಾಮಿಗಳ ಪಾದಗಳಿಗೆ ನತಮಸ್ತಕನಾಗಿ ಈ ಒಂದು ಅಮೃತ ಮಹೋತ್ಸವದ ಸಮಿತಿ ವತಿಯಿಂದಲೂ ಸಮಸ್ತ ಸದ್ಭಕ್ತರ ವತಿಯಿಂದಲೂ ಅವರ ಅನುಪಸ್ಥಿತಿಯಲ್ಲಿ ಪೂಜ್ಯರನ್ನ ಹೃದಯ ತುಂಬಿ ಸ್ಮರಿಸಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಪರಮ ಪೂಜ್ಯ ನಿರಂಜನ ಪ್ರಣವಸ್ವರೂಪಿ ಜಗದ್ಗುರು ಪಂಚ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಪೂಜ್ಯರನ್ನ ಈ ಅಮೃತ ಮಹೋತ್ಸವದ ಸಮಿತಿ ಪರವಾಗಿ ಸಮಸ್ತ ಭಕ್ತ ವೃಂದದ ಪರವಾಗಿ ಅವರನ್ನ ಹೃದಯ ತುಂಬಿ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಶಿವಮೂರ್ತಿ ಮುರುಘಾ ರಾಜೇಂದ್ರ ಶರಣರು ಬರಬೇಕಾಗಿತ್ತು, ಅವರ ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಅವರನ್ನು ಕೂಡ ನಾನು ಸ್ಮರಣೆಯನ್ನು ಮಾಡುತ್ತೇನೆ. ಅದೇ ರೀತಿ ಶ್ರೀಮಾನ್ ನಿರಂಜನ ಪ್ರಣವಸ್ವರೂಪಿ ಡಾಕ್ಟರ್ ಸಿದ್ದರಾಮ ಸ್ವಾಮಿಗಳು ನಾಗನೂರ ರುದ್ರಾಕ್ಷಿ ಮಠ ಬೆಳಗಾವ ಈ ಪೂಜ್ಯರನ್ನು ಈ ಮಹಾಸಭೆಗೆ ಈ ಅಮೃತ ಮಹೋತ್ಸವ ಸಮಿತಿ ವತಿಯಿಂದಲೂ ಹಾಗೂ ಸಮಸ್ತ ಸದ್ಭಕ್ತರ ವತಿಯಿಂದಲೂ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಶ್ರೀಮಂಜನ ನಿರಂಜನ ಪ್ರಣವಸ್ವರೂಪಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಮುರುಘಾಮಠ ಧಾರವಾಡ ಪೂಜ್ಯರನ್ನು ಈ ಸ್ವಾಗತ ಸಮಿತಿ ವತಿಯಿಂದಲೂ ಸಮಸ್ತ ಸದ್ಭಕ್ತರ ವತಿಯಿಂದಲೂ ಹೃದಯ ತುಂಬಿ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ.
ತಾವೆಲ್ಲರೂ ಚಪ್ಪಾಳೆ ತಟ್ಟಿ ಪರಮ ಪೂಜ್ಯರನ್ನು ವೇದಿಕೆಗೆ ಬರಮಾಡಿಕೊಳ್ಳಿ.
ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ ಮೂಲ ಮಠದ ಸಂಸ್ಥಾಪಕರು ಆದ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಬರಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ. ಆದರೂ ಕೂಡ ಪೂಜ್ಯರನ್ನ ಹೃದಯ ತುಂಬಿ ತಮ್ಮೆಲ್ಲರ ವತಿಯಿಂದ ಸ್ಮರಣೆಯನ್ನು ಮಾಡ್ತಾ ಇದ್ದೇನೆ. ಶ್ರೀಮನ್ ನಿರಂಜನ ಸ್ವರೂಪಿ ಗುರುಪಾದ ಮಹಾಸ್ವಾಮಿಗಳು ಅಡವಿ ಸಿದ್ದೇಶ್ವರ ಮಠ Mareguddi ಇವರನ್ನು ಕೂಡ ಈ ಸಭೆಗೆ ತಮ್ಮೆಲ್ಲರ ವತಿಯಿಂದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಪರಮ ಪೂಜ್ಯ ನಿರಂಜನ ಪ್ರಣವ ಸ್ವರೂಪಿ ಶಿವಾನಂದ ಸ್ವಾಮಿಗಳು ಸಿದ್ದೇಶ್ವರ ಮಠ ಹಂದಿಗುಂದ ಈ ಪೂಜ್ಯರನ್ನು ತಮ್ಮೆಲ್ಲರ ವತಿಯಿಂದಲೂ ಸಮಿತಿ ವತಿಯಿಂದಲೂ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಅದೇ ರೀತಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ಸ್ವಾಮಿಗಳು ವಿರಕ್ತ ಮಠ ಚಿಮ್ಮಡ ಈ ಪೂಜ್ಯರನ್ನು ಕೂಡ ಈ ಸಮಿತಿ ವತಿಯಿಂದಲೂ ತಮ್ಮೆಲ್ಲರ ವತಿಯಿಂದಲೂ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಶಿವಾನಂದ ಮಹಾಸ್ವಾಮಿಗಳು ಜಡಿ ಸಿದ್ದೇಶ್ವರ ಮಠ ಸುಣದೋಳಿ ಈ ಪೂಜ್ಯರನ್ನು ಸಮಿತಿ ವತಿಯಿಂದಲೂ ತಮ್ಮೆಲ್ಲರ ವತಿಯಿಂದಲೂ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನು ಅನೇಕ ಪೂಜ್ಯರು ಇನ್ನೂ ಆಗಮಿಸಬೇಕಾಗಿತ್ತು, ಇನ್ನೂ ಬರ್ಬೋದು. ಅವರೆಲ್ಲ ಪೂಜ್ಯರಿಗೂ ಕೂಡ ನಾನು ಸಮಿತಿ ವತಿಯಿಂದಲೂ ತಮ್ಮೆಲ್ಲರ ವತಿಯಿಂದಲೂ ಅನೇಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಪೂಜ್ಯ ಶಿವಾನಂದ ಮಹಾಸ್ವಾಮಿಗಳು ಜಡಿಸಿದ ಸವಳಗೇಶ್ವರ ದೇವರು, ಪೂಜ್ಯ ಸವಳಗೇಶ್ವರ ದೇವರು ಅವರನ್ನು ಕೂಡ ಈ ಒಂದು ಮಹಾಸಭೆಗೆ ಸಮಿತಿ ವತಿಯಿಂದಲೂ ತಮ್ಮೆಲ್ಲರ ವತಿಯಿಂದಲೂ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಒಂದು ಸಭೆಗೆ ಮಲ್ಲಿಕಾರ್ಜುನ ಯಾಳವಾರ್ ಇವರನ್ನು ಕೂಡ ಈ ಸಭೆಗೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಬರಲಿಲ್ಲ. ಪೂಜ್ಯ ಡಾಕ್ಟರ್ ಶರಣ Ishwar Mantur ಈ 10 ದಿವಸಗಳ ಕಾಲ ಪೂಜ್ಯ ನಿರುಪಾದಿ ಸ್ವಾಮಿಗಳ ಹಾಗೂ ಬಸವಣ್ಣನವರನ್ನ ಕುರಿತು ಸಾಕಷ್ಟು ತಮಗ ಶರಣರ ಅನುಭವವನ್ನು ಉಣಿಸಿ ತಮ್ಮನ್ನೆಲ್ಲ ಆನಂದಪಡಿಸಿದ್ದಾರೆ. ಅಂತ ಮಹಾನುಭಾವರನ್ನು ಕೂಡ ಈ ಒಂದು ಸಭೆಗೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಬೋಧಿಯ ಪ್ರಭು ಸ್ವಾಮೀಜಿ ಇವರನ್ನು ಕೂಡ ಈ ಸಭೆಗೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನು ಸುಶೀಲ ಬೆಳಗಲಿ ಇವರನ್ನು ಕೂಡ ಈ ಸಭೆಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. MN Patil Bilgi ಪೂಜ್ಯರ ಹೆಸರಿನಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನು ಹುಟ್ಟುಹಾಕ್ತಾ ತಮ್ಮ ಇಡೀ ಜೀವನವನ್ನು ಶಿಕ್ಷಣ ಸಲುವಾಗಿ ಸವೆದಿರುವಂತಹ ಮಹಾನುಭಾವರನ್ನು ಕೂಡ ಈ ಒಂದು ಸಭೆಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇನ್ನು ಈ ಸಭೆ ಎದುರುಗಡೆ ಕೂತಿರುವಂಥ ಈ ಮಠದ ಶ್ರೀಮಠದ ಮಹಾನ್ ಭಕ್ತರನ್ನು ಕೂಡ ಈ ಒಂದು ಸಭೆಗೆ ಸ್ವಾಗತ ಸುಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಚಂದ್ರಶೇಖರ್ ದೇಸಾಯಿ ಸೊನ್ನದ್ ಇವರನ್ನು ಕೂಡ ಈ ಸಭೆಗೆ ಸ್ವಾಗತ ಕೊಡ್ತಾ ಇದ್ದೇನೆ. ಇನ್ನು ರವಿ ಕಾಣದನ್ನ ಕವಿ ಕಂಡ ಅನ್ನೋ ರೀತಿಯಲ್ಲಿ ಎಲ್ಲ ಸುದ್ದಿಯನ್ನು ವಿವರವಾಗಿ ನಾಡಿನಾದ್ಯಂತ ಪ್ರಸಾರ ಮಾಡುವಂಥ ಎಲ್ಲ ಪತ್ರಿಕಾ ಮಾಧ್ಯಮದವರನ್ನು ಕೂಡ ಈ ಸಭೆಗೆ ಸ್ವಾಗತ ಸುಸ್ವಾಗತ ಕೋರುತ್ತಾ, ಸುಮಾರು ಒಂದು ತಿಂಗಳದಿಂದನೇ ಸಮಸ್ತ ಮಠದ ಎಲ್ಲ ಸೇವೆಯನ್ನು ನಿರಂತರವಾಗಿ ಸೇವೆಗೈಯುವಂಥ ಎಲ್ಲ ಭಕ್ತಾದಿ ಮಂಡಳಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ ಸುಸ್ವಾಗತವನ್ನು ಕೋರಿ ನನ್ನ ಈ ಸ್ವಾಗತ ಎರಡು ಮಾತಿಗೆ ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಗುರುದೇವ್.
ಇರುವ ಪರಮ ಪೂಜ್ಯ ಮಹಾಸ್ವಾಮೀಜಿಯವರನ್ನ ತಮ್ಮೆಲ್ಲರನ್ನ ಹೃದಯ ತುಂಬಿ ಸ್ವಾಗತಿಸಿರುವಂತಹ ಬಿರಾದಾರ್ ಪಾಟೀಲ್ ಅವರಿಗೆ ಅನಂತ ಶರಣು ಶರಣಾರ್ಥಿಗಳು. ಈ ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ಅಲಂಕರಿಸಿಕೊಂಡಿರುವಂತಹ ನಿಡಸೋಸಿಯ ಜಗದ್ಗುರು ಮಹಾಸನ್ನಿಧಿಯವರಿಗೆ ಇದೀಗ ಶ್ರೀಮಠದ ಸಮಸ್ತ ಸದ್ಭಕ್ತರ ಪರವಾಗಿ ಭಕ್ತಿ ಸಮರ್ಪಣೆ ಕಾರ್ಯಕ್ರಮ ನೆರವೇರುತ್ತೆ. ಪರಮ ಪೂಜ್ಯ ಶ್ರೀ ಕಿರಿಯ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ಗೌರವಾರ್ಪಣೆ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕು ಅಂತ ಹೇಳ್ಕೊಂಡು ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೆ. ನಮ್ಮ ಭಾಗದ ಪಡೆದಿರುವಂತಹ ನಿಡಸೋಸಿಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಪರಮ ಪೂಜ್ಯರು ಈ ಕಾರ್ಯಕ್ರಮದ ಗೌರವಾಧ್ಯಕ್ಷರಾಗಿ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಜಗದ್ಗುರು ಮಹಾಸನ್ನಿಧಿಯವರಿಗೆ ಇದೀಗ ಭಕ್ತಿ ಸಮರ್ಪಣೆ ಕಾರ್ಯಕ್ರಮ ನೆರವೇರ್ತಾ ಇದೆ. ಸ್ವಾಮೀಜಿಯವರಿಗೂ ಆತ್ಮೀಯವಾಗಿರುವಂತಹ ಸಂಬಂಧ. ಪರಮ ಪೂಜ್ಯ ಮಹಾಸ್ವಾಮೀಜಿಯವರಿಗೆ, ಜಗದ್ಗುರು ಮಹಾಸ್ವಾಮೀಜಿಯವರಿಗೆ ಕಿರಿಯ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ಗೌರವ ಸಮರ್ಪಣೆಯನ್ನ ಸಮರ್ಪಿಸ್ತಾ ಇದ್ದಾರೆ. ತಾವೆಲ್ಲರೂ ಚಪ್ಪಾಳೆ ತಟ್ಟಿ ಸಾಕ್ಷೀಕರಿಸಬೇಕು. ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿ ಭಕ್ತ ಬಂಧುಗಳ ಬದುಕನ್ನು ಬೆಳಗಿದ ಕಾಯಕ ಕೈಂಕರ್ಯವನ್ನು ಪೂರೈಸುತ್ತಲಿರುವ ಪರಮ ಪೂಜ್ಯ ಶ್ರೀ ನಿರುಪಾಧೀಶ್ವರ ಮಹಾಸ್ವಾಮೀಜಿ ಅವರಿಗೆ ಇದೀಗ ಭಕ್ತಿಪೂರ್ವಕವಾಗಿರುವಂತಹ ಮಾಲಾರ್ಪಣೆ ಕಾರ್ಯಕ್ರಮ ನೆರವೇರ್ತಾ ಇದೆ. ದಯವಿಟ್ಟು ಪರಮ ಪೂಜ್ಯ ನಿರುಪಾಧೀಶ್ವರ ಮಹಾಸ್ವಾಮೀಜಿ ಅವರಿಗೆ ಮಾಲಾರ್ಪಣೆಯನ್ನ ನೆರವೇರಿಸಬೇಕು ಅಂತ ತಿಳ್ಕೊಂಡು ಕಿರಿಯ ಪರಮ ಪೂಜ್ಯ ಮಹಾಸ್ವಾಮೀಜಿ ಅವರಿಗೆ ಕೇಳ್ಕೊಳ್ತಾ ಇದ್ದೆ. ಸಾರ್ಥಕ 75 ವರ್ಷಗಳಿಂದ ಭಕ್ತ ಬಂಧುಗಳ ಬದುಕನ್ನು ಬೆಳಗುವ ಕಾಯಕ ಕೈಂಕರ್ಯವನ್ನು ಪೂರೈಸುತ್ತಲಿರುವ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ನಿರುಪಾಧೀಶ್ವರ ಮಹಾಸ್ವಾಮೀಜಿ ಅವರಿಗೆ ಇದೀಗ ಭಕ್ತಿಪೂರ್ವಕವಾಗಿರುವಂತಹ ಮಾಲಾರ್ಪಣೆಯನ್ನ ಹಂದಿಗುಂದದ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ನೆರವೇರಿಸ್ತಾ ಇದ್ದಾರೆ.
ನಮ್ಮ ಭಾಗದ ಅತ್ಯಂತ ಜವಾರಿ ಸ್ವಾಮಿಗಳೆಂದೇ ಹೆಸರುವಾಸಿಯಾಗಿರುವಂತಹ ಮರೆಗುದ್ದಿಯ ಹಿರಿಯ ಪರಮ ಪೂಜ್ಯ ಮಹಾಸ್ವಾಮೀಜಿಯವರಿಗೆ ನಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಪರಮ ಪೂಜ್ಯರನ್ನ ಗೌರವಿಸಬೇಕು. ಈ ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ಅಲಂಕರಿಸಿಕೊಂಡಿರುವಂತಹ ಬೆಳಗಾವಿಯ ನಾಗನೂರು ರುದ್ರಾಕ್ಷಿ ಮಠದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಡಾಕ್ಟರ್ ಸಿದ್ದರಾಮ ಅಪ್ಪಗಳವರಿಗೆ ಇದೀಗ ಕಿರಿಯ ಪರಮ ಪೂಜ್ಯ ಮಹಾಸ್ವಾಮೀಜಿಯವರಿಂದ ಗೌರವ ಸಮರ್ಪಣೆ ನೆರವೇರಬೇಕು. ಕನ್ನಡದ ಗಡಿನಾಡಿನಲ್ಲಿ ಕನ್ನಡದ ಹನತೆಯನ್ನು ಹಚ್ಚುತ್ತಲಿರುವ, ವಚನ ಸಾಹಿತ್ಯ ಸಂಸ್ಕೃತಿಯನ್ನು ಬೆಳೆಸುತ್ತಲಿರುವ ನಾಗನೂರು ರುದ್ರಾಕ್ಷಿ ಮಠದ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಡಾಕ್ಟರ್ ಸಿದ್ದರಾಮ ಮಹಾಸ್ವಾಮೀಜಿಯವರಿಗೆ ಮರೆಗುದ್ದಿಯ ಸಮಸ್ತ ಸದ್ಭಕ್ತರ ಪರವಾಗಿ ಪೂಜ್ಯ ಶ್ರೀ ಗುರುಪಾದ ಮಹಾಸ್ವಾಮೀಜಿಯವರು ಭಕ್ತಿ ಸಮರ್ಪಣೆಯನ್ನ, ಗೌರವ ಸಮರ್ಪಣೆಯನ್ನ ಸಮರ್ಪಿಸುವುದರೊಂದಿಗೆ ಪೂಜ್ಯರನ್ನ ಗೌರವಾದರಗಳೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಸಮ್ಮುಖ ಸ್ಥಾನವನ್ನು ಅಲಂಕರಿಸಿಕೊಂಡಿರುವಂತಹ ಧಾರವಾಡದ ಮುರುಘಾ ಮಠದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರಿಗೆ ಇದೀಗ ಪೂಜ್ಯ ಶ್ರೀ ಗುರುಪಾದ ಮಹಾಸ್ವಾಮೀಜಿಯವರಿಂದ ಗೌರವ ಸಮರ್ಪಣೆ ನೆರವೇರ್ತಾ ಇದೆ. ಪ್ರಸಾದ ನಿಲಯದ ಮೂಲಕ ಕನ್ನಡಿಗರಿಗೆ ಶಿಕ್ಷಣದ ಸೌಗಂಧವನ್ನು ನೀಡಿರುವಂತಹ ಕೆಲವೇ ಕೆಲವು ಮಠಗಳಲ್ಲಿ.